ಹಾಂ ಹಂದನೂರ ಸುಕ್ಷೇತ್ರ ನಾಡಿನೊಳು ಮೋರಂಬಲು ವೈನ ಹುಸೇನ್ ಬಾಷಲಾಲ್ ಸಾಹೇಬರ ಕಥನ ಭಕ್ತಿಯಿಂದ ಕೇಳರಿ ಸರ್ವ ಜನ ಜನ್ಮವು ಪಾವನ.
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 ಹಾ ಮೊಹರಂ ತಿಂಗಳು ಚಂದ್ರ ಕಂಡ ದಿನ ಹಾಕುವರು ಗುದ್ದಲಿಯನ, ಐದನೇ ದಿನ ಸ್ಥಾಪಿಸುವರು ದೇವರನ ಹುಸೇನ್ ಬಾಷಲಾಲ್ ಸಾಹೇಬರನ ದೊಡ್ಡ ಸಂಭ್ರಮ ಗಾನ.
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 ಹಾ ಜಾತಿ ಧರ್ಮಗಳ ಭೇದಗಳಿಲ್ಲದೆ ಸಂಭ್ರಮಿಸುವರು ಜನ, ಊರಿಗೆ ದೊಡ್ಡ ಹಬ್ಬವೈನ ಭಕ್ತಿಯಿಂದ ನಡೆದುಕೊಳ್ಳುವರು ಜನ ಐಕ್ಯತೆ ಸೂಚನ.
ಭಕ್ತಿಯಿಂದ ನಡೆದುಕೊಳ್ಳುವರು ಜನ ಐಕ್ಯತೆ ಸೂಚನ.
ಸಂಭ್ರಮದಿಂದ ಮಾಡುವರು ಹಬ್ಬವನ ಐಕ್ಯತೆ ಸೂಚನ.
ಸಂಭ್ರಮದಿಂದ ಮಾಡುವರು ಹಬ್ಬವನ ಐಕ್ಯತೆ ಸೂಚನ.
ಹಾ ಕತಲ್ ರಾತ್ರಿ ದಿನ ವಿಶೇಷ ಪೂಜೆ ನೈವೇದ್ಯ ಬಾಳ್ ನಮೂನ ಸೇರೆ ಹೂವ ದಟ್ಟಿ ಛತ್ರಿಗಳನ ಮರಿ ಮಾಲ್ದಿ ನೈವೇದ್ಯ ಹರಿಕೆಯನ ಆಹಾ ಮುಟ್ಟಿಸುವರು ಭಕ್ತ ಜನ.
ಮರಿ ಮಲ್ದಿ ನೈವೇದ್ಯ ಹರಿಕೆಯನ ಮುಟ್ಟಿಸುವರು ಭಕ್ತ ಜನ.
ಮರಿ ಮಾಲ್ದಿ ನೈವೇದ್ಯ ಹರಿಕೆಯನ ಮುಟ್ಟಿಸುವರು ಭಕ್ತ ಜನ.
ಮರಿ ಮಲ್ದಿ ನೈವೇದ್ಯ ಹರಿಕೆಯನ ಮುಟ್ಟಿಸುವರು ಭಕ್ತ ಜನ.
ಹಾ ಸುತ್ತಮುತ್ತ ಹತ್ತಾರು ಊರುಗಳಿಂದ ಬರುವರು ಭಕ್ತ ಜನ, ಊದ ಸಕ್ರಿ ಬೆಲ್ಲ ಕಾಯಿಗಳನ ದೇವರಿಗೆ ಮಾಡುವರು ಸಮರ್ಪಣ ಕತಲ್ ರಾತ್ರಿಯ ದಿನ.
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 ಹಾ ಹಲೈ ಹಾಡುವರು ಹಲಿಗೆ ಕುಣಿತ ರಾತ್ರಿ ಎರಡು ಗಂಟೆ ತಾನ. ಆಗ ತಳವಾರ ಸಜ್ಜಾಗುತ್ತಾನ. ಹಲಗೆ ಬಾಜಿ ಭಜಂತ್ರಿ ಹಿಂದ ಸಣ್ಣ ಆಹಾ ಚಾದದ ಮನೆಗೆ ಪಯಣ.
ಹಲಗೆ ಬಾಜಿ ಭಜಂತ್ರಿಯಿಂದ ಸಣ್ಣ ಚಾಜದ ಮನೆಗೆ ಪಯಣ.
ಹಲಗಿ ಬಾಜಿ ಭಜಂತ್ರಿ ಹಿಂದ ಸಣ್ಣ ಚಾದದ ಮನೆಗೆ ಪಯಣ.
ಹಲಗೆ ಬಾಜಿ ಭಜಂತ್ರಿಯಿಂದ ಸಣ್ಣ ಚಾಜದ ಮನೆಗೆ ಪಯಣ.
ಹಾ ಏಳು ಚಾದದ ಮನೆಗೆ ತಳುವಾರ ಹೋಗಿ ಮಾಡುವನು ಆಹ್ವಾನ. ಏಳು ಜನ ಗೌಡ ಕುಲಕರ್ಣಿಯವರನ ಮಸೀದಿಗೆ ಮುಖಂಡರೆಲ್ಲರನ ಕರುಕೊಂಡು ಬರುತ್ತಾನ.
ಮಸೀದಿಗೆ ಮುಖಂಡರೆಲ್ಲರನ ಕರಕೊಂಡು ಬರುತ್ತಾನ.
ಮಸೀದಿಗೆ ಮುಖಂಡರೆಲ್ಲರು ನಾ ಕರುಕೊಂಡು ಬರುತ್ತಾನ.
ಮಸೀದಿಗೆ ಮುಖಂಡರೆಲ್ಲರನ ಕರಕೊಂಡು ಬರುತ್ತಾನ.
ಹಾ ಬೆಳಗಿನ ಮೂರು ಗಂಟೆ ನಂತರ ದೇವರ ಅಪ್ಪಣೆಯಾದ ತಕ್ಷಣ ಬಾಬಾ ಸಾಹೇಬ ಮುತ್ಯ ಮಾಡುವರು ಸ್ನಾನ. ನೇಮದಿಂದ ತಣ್ಣೀರ್ ಮಾಡುವರು ಸ್ನಾನ. ಮುಂದ ಕೇಳರಿ ಕವನ.
ನೇಮದಿಂದ ತಣ್ಣೀರ್ ಮಾಡುವರು ಸ್ನಾನ ಮುಂದ ಕೆಳರಿ ಕವನ.
ನೇಮದಿಂದ ತಣ್ಣೀರ್ ಮಾಡುವರು ಸ್ನಾನ. ಮುಂದ ಕೇಳರಿ ಕವನ.
ನೇಮದಿಂದ ತಣ್ಣೀರ್ ಮಾಡುವರು ಸ್ನಾನ ಮುಂದ ಕೆಳರಿ ಕವನ.
ಹಾ ಬಾಬಾ ಸಾಹೇಬ್ ಮುತ್ತೆ ಕಾಸಿ ತೊಟ್ಟು ಬರುವಾಗ ಮೆರವಣಿಗೆ ಘನ. ಜೊತೆಗೆ ಬಾಬು ಸಾಹೇಬರು ಬರುವರು ಸಣ್ಣ. ಎರಡು ಕುದುರೆ ಜೋಡಿ ಹಿಂದ ಬರುವುದನ್ನ ನೋಡಬೇಕು ಒಮ್ಮ್ಯಾನ.
ಎರಡು ಕುದುರೆ ಜೋಡಿಯಿಂದ ಬರುವುದನ್ನ ನೋಡಬೇಕು ಒಮ್ಮ್ಯಾನ.
ಎರಡು ಕುದುರೆ ಜೋಡಿಯಿಂದ ಬರುವುದನ್ನ ಆಹಾ ನೋಡಬೇಕು ಒಮ್ಮ್ಯಾನ.
ಎರಡು ಕುದುರೆ ಜೋಡಿಯಿಂದ ಬರುವುದನ್ನ ನೋಡಬೇಕು ಒಮ್ಮ್ಯಾನ.
ಹಾ ಎರಡು ಕುದುರೆಗಳು ಅಲಾಯ್ ಕುಣಿಗೆ ಹಾಕುವರು ಐದು ಪ್ರದಕ್ಷಿಣ. ಆಗಮಿಸುವರು ದೇವರ ಸನ್ನಿಧಾನ. ಗೌಡ ಕುಲಕರ್ಣಿ ಊರಿನ ಪ್ರಮುಖ ಜನ ಕುದುರೆಗಳಿಗೆ ಕೊಡ್ತಾರ ದೇವರನ.
ಗೌಡ ಕುಲಕರ್ಣಿ ಊರಿನ ಪ್ರಮುಖ ಜನ ಕುದುರೆಗಳಿಗೆ ಕೊಡುತ್ತಾರ ದೇವರನ.
ಗೌಡ ಕುಲಕರ್ಣಿ ಊರಿನ ಪ್ರಮುಖ ಜನ ಕುದುರೆಗಳಿಗೆ ಕೊಡುತ್ತಾರ ದೇವರನ.
ಗೌಡ ಕುಲಕರ್ಣಿ ಊರಿನ ಪ್ರಮುಖ ಜನ ಕುದುರೆಗಳಿಗೆ ಕೊಡುತ್ತಾರ ದೇವರನ.
ಆ ಪೀರ ಸ್ವೀಕರಿಸಿ ಮತ್ತೆ ಅಲಾಯ್ ಕುಣಿಗೆ ಎರಡು ಹಾಕುವರು ಪ್ರದಕ್ಷಿಣ. ಹಿಂಡು ಹಿಂಡು ಬರುವರು ಭಕ್ತ ಜನ ಭಕ್ತಿಯಿಂದ ಮಾಡುವರು ವಂದನೆಯನ. ಸುತ್ತ ನಿಲ್ಲುವರು ಪೂರ್ಣ.
ಭಕ್ತಿಯಿಂದ ಮಾಡುವರು ವಂದನೆಯನ ಸುತ್ತ ನಿಲ್ಲುವರು ಪೂರ್ಣ.
ಭಕ್ತಿಯಿಂದ ಮಾಡುವರು ವಂದನೆಯನ ಸುತ್ತ ನಿಲ್ಲುವರು ಪೂರ್ಣ.
ಭಕ್ತಿಯಿಂದ ಮಾಡುವರು ವಂದನೆಯನ್ನ ಸುತ್ತ ನಿಲ್ಲುವರು ಪೂರ್ಣ.
ಹಾ ಬಾವಾಸ್ ಮುತ್ಯ ಹುಸೇನ್ ಬಾಷಾ ಪೀರನ ಹೊತ್ತು ಹೇಳಿಕೆ ಹೇಳುತ್ತಾನ. ಭಕ್ತರ ದುಃಖ ದೂರ ಮಾಡುತ್ತಾನ. ಸಕಲ ಸಿರಿ ಸಂಪತ್ತು ಕೊಡುತ್ತಾನ. ಭಕ್ತರನ್ನುದ್ಧರಿಶಾನ.
ಸಕಲ ಸಿರಿ ಸಂಪತ್ತು ಕೊಡುತ್ತಾನ ಭಕ್ತರನ್ನು ದರ್ಶನ.
ಸಕಲ ಸಿರಿ ಸಂಪತ್ತು ಕೊಡುತ್ತಾನ ಭಕ್ತರನ್ನುದ್ಧರಿಶಾನ.
ಸಕಲ ಸಿರಿ ಸಂಪತ್ತು ಕೊಡುತ್ತಾನ ಭಕ್ತರನ್ನು ದರ್ಶನ.
ಹಾ ಬಾಬು ಸಾಹೇಬನದ ಮುತ್ಯಲಾಲ್ ಸಾಹೇಬ ದೇವರನಂ ಪೀರ ಹೊತ್ತು ಸವಾರಿಗೆ ಸನ್ನಂ ಹುಸೇನ್ ಬಾಷಲಾಲ್ ಸಾಹೇಬರನ ಆಹಾ ವಂದಿಸುವರು ಭಕ್ತ ಜನ.
ಹುಸೇನ್ ಬಾಷಲಾಲ್ ಸಾಹೇಬರನ ವಂದಿಸುವರು ಭಕ್ತ ಜನ.
ಹುಸೇನ್ ಬಾಷಲಾಲ್ ಸಾಹೇಬರನ ಆಹಾ ವಂದಿಸುವರು ಭಕ್ತ ಜನ.
ಹುಸೇನ್ ಬಾಷಲಾಲ್ ಸಾಹೇಬರನ ವಂದಿಸುವರು ಭಕ್ತ ಜನ.
ಹಾ ಹುಸೇನ್ ಬಾಷಾ ಲಾಲ್ ಸಾಹೇಬ್ ಕಿ ದೋಸ್ತಾರ್ ಹೊದ್ದೀನೆಂದು ಮಾಡುವರು ಹೊದಿಕಿಯನ್ನ. ಲೋಬಾನ ಊದ್ ಬತ್ತಿ ಹೊಗೆ ಸಂಪೂರ್ಣ. ಉದ್ದನ ಸೇವೆ ಲಾಳೆ ಸಾಹೇಬ ತಾತನವರಿನ್ನ ಆಹಾ ಭರ್ಜರಿ ಮಾಡುವರು ಘಾನ.
ಉದ್ದನ ಸೇವೆ ಲಾಳೆ ಸಾಹೇಬ್ ತಾತನವರಿನ್ನ ಭರ್ಜರಿ ಮಾಡುವರು ಗಾನ.
ಉದ್ದನ ಸೇವೆ ಲಾಳೆ ಸಾಹೇಬ ಮುತ್ಯನವರಿನ್ನ ಆಹಾ ಭರ್ಜರಿ ಮಾಡುವರು ಘಾನ.
ಉದ್ದನ ಸೇವೆ ಲಾಳೆ ಸಾಹೇಬ್ ಮುತ್ಯನವರಿನ್ನ ಭರ್ಜರಿ ಮಾಡುವರು ಗಾನ.
ಹಾ ಮಳೆ ಬೆಳೆ ಹೇಳಿಕೆ ಭಕ್ತರ ಹೇಳಿಕೆ ಮುಗಿದ ತಕ್ಷಣ ಸವಾರಿ ಮುಂದೆ ಸಾಗುವುದು ಬಲುವೈನ. ಗಿರಪ್ಪ ಗೌಡರ ಹೊಲದ ದರ್ಗದ ತಾನ ಹೋಗುವರು ಸಂಪೂರ್ಣ.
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 ಹಾ ಹುಸೇನ್ ಮುತ್ಯ ಮತ್ತು ಬಾವಾಸ ಮುತ್ಯನವರ ಗದ್ದುಗೆ ಇರುವ ಠಾಣ ಅಲ್ಲಿ ಮತ್ತೆ ಮಾಡುವರು ಹೇಳಿಕೆಯನ್ನ. ಮುಂದೆ ಸಾಗಿ ಗ್ರಾಮ ದೇವತೆಯನ್ನ ಆಗುವರು ಬೆಟ್ಟಿಯನ.
ಮುಂದೆ ಸಾಗಿ ಗ್ರಾಮ ದೇವತೆಯನ್ನ ಆಗುವರು ಭೆಟ್ಟಿಯನ.
ಮುಂದೆ ಸಾಗಿ ಗ್ರಾಮ ದೇವತೆಯನ್ನ ಆಗುವರು ಬೆಟ್ಟಿಯನ.
ಮುಂದೆ ಸಾಗಿ ಗ್ರಾಮ ದೇವತೆಯನ್ನ ಆಗುವರು ಭೆಟ್ಟಿಯನ.
ಹಾ ಮಲ್ಲಿಕಾರ್ಜುನ ದೇವರಿಗೆ ಭೆಟ್ಟಿ ಕೊಟ್ಟು ಮೆರೆಯುತ್ತ ಬರುವರು ಘಾನ. ಗಿರಪ್ಪ ಗೌಡರ ಮನೆ ನೀರನ್ನ ಪ್ರಥಮವಾಗಿ ಸ್ವೀಕರಿಸುವರು ಸನ್ನ ತಪ್ಪದಿಲ್ರಿ ನೇಮವನ.
ಪ್ರಥಮವಾಗಿ ಸ್ವೀಕರಿಸುವರು ಸಣ್ಣ ತಪ್ಪದಿಲ್ರಿ ನೇಮವನ.
ಪ್ರಥಮವಾಗಿ ಸ್ವೀಕರಿಸುವರು ಸನ್ನ ತಪ್ಪದಿಲ್ರಿ ನೇಮವನ.
ಪ್ರಥಮವಾಗಿ ಸ್ವೀಕರಿಸುವರು ಸಣ್ಣ, ತಪ್ಪದಿಲ್ರಿ ನೇಮವನ.
ಹಾ ಗಿರಪ್ಪ ಗೌಡರ ಮನೆ ನೀರು ಮೊದಲು ಹಾಕಿಸಿಕೊಂಡ ತಕ್ಷಣ ಗ್ರಾಮದ ಜನ ಅರ್ಪಿಸುವರು ನೀರನ್ನ. ಸವಾರಿ ಹೋಗಿ ಆಗುವರು ಬೆಟ್ಟಿಯನ್ನ ಆಹಾ ಎಲ್ಲಮ್ಮ ದೇವರನ.
ಸವಾರಿ ಹೋಗಿ ಆಗುವರು ಬೆಟ್ಟಿಯನ್ನ ಎಲ್ಲಮ್ಮ ದೇವರನ.
ಸವಾರಿ ಮುಂದ ಬಣಮಿಗಿ ಊರನ್ನ ತಲುಪುವುದು ಬಲುವೈನ.
ಸವಾರಿ ಮುಂದ ಬಣಮಿಗಿ ಊರನ್ನ ತಲುಪುವುದು ಬಲವೈನ.
ಹಾ ಅಣ್ಣ ತಮ್ಮಂದಿರಿಗೆ ಭೆಟ್ಟಿಯಾಗಿ ಮೆರೆಯುವರು ಊರೊಳು ಪೂರ್ಣ. ಇಡೀ ಊರು ಅರ್ಪಿಸುವರು ನೀರನ್ನ. ಮರಳಿ ಬಂದು ಸೇರುವರು ಊರನ್ನ ಸಂಭ್ರಮದ ವಾತಾವರಣ.
ಮರಳಿ ಬಂದು ಸೇರುವರು ಊರನ್ನ ಸಂಭ್ರಮದ ವಾತಾವರಣ.
ಮರಳಿ ಬಂದು ಸೇರುವರು ಊರನ್ನ ಸಂಭ್ರಮ ವಾತಾವರಣ.
ಮರಳಿ ಬಂದು ಸೇರುವರು ಊರನ್ನ ಸಂಭ್ರಮ ವಾತಾವರಣ.
ಹಾ ಹಿಂದೂ ಮುಸ್ಲಿಮ ಒಂದಾಗಿ ಸರ್ವ ಜನ ಮಾಡುತ್ತಾರೋ ಹಬ್ಬವನ. ಭೇದವಿಲ್ಲ ಯಾರಲ್ಲೂ ಏನೇನ. ಲಕ್ಷ್ಮೀಪುರ ಚಂದ್ರಾಸ ತಿಳಿಶಾನ ಆಹಾ ಒನ್ನೂರು ಶರಣರ ಕರುಣ.
ಲಕ್ಷ್ಮೀಪುರ ಚಂದ್ರಾಸ ತಿಳಿಶಾನ ಹೊನ್ನೂರು ಶರಣರ ಕರುಣ.
ಲಕ್ಷ್ಮೀಪುರ ಚಂದ್ರಾಸ ತಿಳಿಶಾನ ಒನ್ನೂರು ಶರಣರ ಕರುಣ.
ಲಕ್ಷ್ಮೀಪುರ ಚಂದ್ರಾಸ ತಿಳಿಶಾನ ಹೊನ್ನೂರು ಶರಣರ ಕರುಣ.